ಸರ್, ಇವತ್ತು CSK versus RCB match ಇದೆ. ನಿಮ್ಮ ಸಪೋರ್ಟ್ ಎಷ್ಟಿದೆ?
ನಮ್ಮ ಸಪೋರ್ಟ್ ಯಾವತ್ತಿದ್ರು RCB ಜೊತೆನೆ. ಇವತ್ತಂತ ಇಲ್ಲ, 17 ವರ್ಷದಿಂದ ಮಾಡಿರೋದು. ಇದೊಂದು ವರ್ಷ ಕಂಟಿನ್ಯೂ ಆಗುತ್ತೆ. ಇನ್ನು ಮುಂದಕ್ಕೆ ನಾವು ಇರೋವರೆಗೂ ಕಂಟಿನ್ಯೂ ಆಗುತ್ತೆ. ಪ್ಲಸ್ ಬಂದ್ಬಿಟ್ಟು ಸ್ಪಿನ್ಗೆ ಅವ್ರಿಗೆ ಆಬ್ವಿಯಸ್ಲಿ ಹೋಮ್ ಗ್ರೌಂಡ್ಗೆ ಯಾವತ್ತೂ ಸಪೋರ್ಟ್ ಜಾಸ್ತಿ ಇರುತ್ತೆ. ಆದರೆ ಇವಾಗಿರೋ ಟೀಮ್ ಪ್ರಕಾರ ನಮ್ಮಲ್ಲೂ ಚೆನ್ನಾಗಿದೆ ಟೀಮು. 100% ಫೈಟ್ ಅಂತೂ ಇರುತ್ತೆ. ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಆದರೆ ಫೈಟ್ ಅಂತೂ ಕೊಡದೆ ಸೋಲಲ್ಲ. IPL ಏನೇ ಕೇಳಿ ಮಾಡ್ತಾ ಇರೋದು ಮಜಾಗೋಸ್ಕರ. ಈ ಥರ ಮಾಡಿದ್ರೇ ಮಜಾ ಬರೋದು. SRH ಥರ 200 ರನ್ ಹೊಡೆದ್ಬಿಟ್ಟು ಒಂದು ಸೈಡ್ ಹೊಡೆದ್ರೆ ವೇಸ್ಟ್ ಆಗಿಬಿಡುತ್ತೆ. ಬಾಯಿಗೆ ಬರ್ಸಿ ಗೆಲ್ಲೋದಲ್ಲೂ ಒಂದು ಮಜಾ ಇರುತ್ತೆ. ಯಾವತ್ತು ಚೋಕರ್ಸ್ಗೆ ಬಂದ್ಬಿಟ್ಟು ಬೆಲೆ ಜಾಸ್ತಿ.
ಸರ್, ಇವತ್ತು ಕೊಹ್ಲಿ ರನ್ಸ್ ಎಷ್ಟು ಹೊಡಿಬೋದು ಅಂತ ಅನ್ಕೊಂಡಿದ್ದಾರೆ? ಅಂದ್ರೆ ICC ಫಾರ್ಮ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ.
100% ಹಾಫ್ ಸೆಂಚುರಿ ಅಂತೂ ಮಿಸ್ ಇಲ್ಲದೆ ಆಡ್ತಾರೆ. ಅದು ಬಿಟ್ಟು ಟ್ರ್ಯಾಕ್ ತಕ್ಕಂತೆ, ಸಿಚುವೇಶನ್ ತಕ್ಕಂತೆ ಗೇಮ್ ಆಡ್ತಾರೆ. ಅವ್ರ ಸಿಚುವೇಶನ್ ತಕ್ಕಂತೆ ಎಷ್ಟು ಬೇಕೋ ಸ್ಕೋರ್ ಮಾಡಿಕೊಡ್ತಾರೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇದೆ.
ಇವತ್ತು ಮ್ಯಾಚ್ ನಲ್ಲಿ ಭುವನೇಶ್ವರ್ ಇರ್ತಾರಾ ಇರಲ್ವಾ?
100% ಇರ್ತಾರೆ. ಹೋದ್ ಸತಿ ಬಂದ್ಬಿಟ್ಟು ಜ್ವರ ಇರೋದ್ರಿಂದ ಆಡೋಕ್ಕಾಗಿರ್ಲಿಲ್ಲ. ಅದೇ ಈ ಸತಿ ಪ್ರಾಕ್ಟೀಸಿಂಗ್ ಎಲ್ಲ ಜೋರಾಗಿದೆ. ಸೊ 100% ಇದ್ದೇ ಇರ್ತಾರೆ ಇವತ್ತು ಮ್ಯಾಚ್ನಲ್ಲಿ.
ಈಗಾಗಲೇ ನಮ್ಮ ಬೆಂಗಳೂರು ಬಾಯ್ಸ್ ಚೆನ್ನೈ ಗ್ರೌಂಡ್ಸ್ ನಲ್ಲಿ ಪ್ರಾಕ್ಟೀಸಿಗೆ ಇಳಿದಿದ್ದಾರೆ. ವಿರಾಟ್ ಕೊಹ್ಲಿ ಫ್ಯಾನ್ ಬೇಸ್ ಏನು ಅಂತ ಚೆನ್ನೈಯಲ್ಲೂ ತೋರಿಸಿದ್ದಾರೆ.
ಹೌದು.
ಸೊ ಇವತ್ತು ಎಷ್ಟು ಚಿಯರಿಂಗ್ ಇರ್ಬೋದು ಅಂತ ಅನ್ಕೊಂಡಿದ್ದೀರಾ?
ಚೇರಿಂಗು 100% ಟೀಮಿಗಿದೆಯೋ ಇಲ್ಲೋ, ಆದರೆ ಕೊಹ್ಲಿಗಂತೂ ಇದ್ದೇ ಇರುತ್ತೆ. ಯಾಕಂದರೆ ಅವ್ರು ಇರೋದೇ ಹಂಗೆ, ಅವ್ರಿರೋ ಜನಗಳು ಸಂಪಾದನೆ ಮಾಡಿರೋದು ಹಂಗೆ. ಸೊ ಚೆನ್ನೈಗೆ ಗ್ರೌಂಡಲ್ಲಿ ಚೆನ್ನೈ ಸಪೋರ್ಟರ್ಸ್ ಜಾಸ್ತಿ ಇದ್ರು ಮನ್ಸೊಳಗಡೆ ಕೊಹ್ಲಿ ಸಪೋರ್ಟರ್ಸ್ ತುಂಬ ಜನನೇ ಇರ್ತಾರೆ.
ಸರ್, ಇವತ್ತು CSK fans ಎಲ್ಲ ಏ ಗೆಲ್ಲಲ್ಲಪ್ಪ RCB, ಗೆಲ್ಲದೇ CSK ಅಂತಿದ್ದಾರೆ.
ಹಾ. ಗೆಲ್ಲಿ, ಕಷ್ಟಪಟ್ಟೇ ಗೆಲ್ಲಬೇಕು, ಮೋಸ ಮಾಡಿ ಗೆಲ್ಲಕ್ಕಾಗಲ್ಲ. ಗೇಮ್ ಇರೋದೇ ಗೆಲ್ಲು ಸೋಲೋದಿಕ್ಕೆ. ಯಾರು ಗೆದ್ರು ನಮಗೆ ಖುಷಿ. ನಮ್ಗೆ ಧೋನಿ ಅಂದರೆ ಇದಂತ ದೂರ ಇಲ್ಲ, ಧೋನಿ ನಮ್ಗೆ ಇಷ್ಟನೇ. ಆದರೆ ನಾವು ಯಾವತ್ತಿದ್ರು ಮಣ್ಣಿನ ಮಕ್ಕಳಲ್ವಾ, ಬೆಂಗಳೂರೇ ನಮ್ಗೆ ಮುಂದೆ ಬರೋದು.
ಕಾವೇರಿ ನೀರು ಯಾರು ಕುಡಿತಾ ಇರೋದು? ಚೆನ್ನೈಯವರು. ಅವ್ರ ಪಿಚ್ಚಿಗೆ ನಾವು ಹೋಗ್ತಾ ಇದೀವಿ. ಅವ್ರು ನಾವು ಹೊಡೆದ್ಬಿಟ್ಟು ಬಂದೇ ಬರ್ತೀವಿ 100%. ಕರ್ನಾಟಕದವರು ಟೀಮಲ್ಲಿ ಇಲ್ಲದೆ ಹೋದ್ರು ನಾವು RCB forever fans. ಪಡಿಕಲ್ಗೆ ಆಫ್ ಚಾನ್ಸಸ್ ತುಂಬ ಇದೆ. ಪವಿಕಲ್ ಏನು ಅಷ್ಟು ಎಫೆಕ್ಟಿವ್ ಆಗಿ ಬ್ಯಾಟಿಂಗ್ ಆಡ್ತಾ ಇಲ್ಲ. ಇವತ್ತು ಆಡ್ಬೋದು ಅಂದ್ಕೊಂಡಿದ್ದೀನಿ. ಅವನ್ನ ಇದೇನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಆಡಿದ್ರೆ it's very good. ನಮ್ಮ ಕನ್ನಡದವರು ನಮ್ಮ RCB ಟೀಮಲ್ಲಿ ಆಡಲೇಬೇಕು ಯಾವತ್ತಿದ್ರು.
ಮೇಡಮ್ ನೋಡಿ,
ಇವತ್ತು ನಮ್ದು RCBದೇ ಮ್ಯಾಚು.
ಅಲ್ಲಕ್ಕ ನೋಡಿ, ಇವಾಗ ವಯಸ್ಸಾದ ಮುದ್ಕರು ಮುದ್ಕರಿಗೆ ಸಪೋರ್ಟ್ ಮಾಡೋದು, ಹುಡುಗರು ಹುಡುಗರಿಗೆ ಸಪೋರ್ಟ್ ಮಾಡೋದು. ವಿರಾಟ್ ಕೊಹ್ಲಿನೂ ಏಜ್ ಆಗಿದೆ, senior player. But fan base ಲೆಕ್ಕ ಹಾಕೊಂಡ್ರೆ ಪ್ರಾಕ್ಟೀಸ್ ಸೆಷನ್ ಮುಗಿದ್ಮೇಲೆ ಧೋನಿ ಹತ್ರ ಬಂದು ಸೆಲ್ಫಿ ತಗೊಳ್ಳಿಲ್ಲ, ವಿರಾಟ್ ಕೊಹ್ಲಿ ಹತ್ರನೇ ಬಂದು ಸೆಲ್ಫಿ ತಗೊಂಡಿದ್ದು. ಸೊ ಹಿಂದೆ ನೋಡಿದಾಗ ಬರೀ CSK Jersey ಯಾಕೆ ತಗೊಂತಾರೆ ಅವ್ರು? CSK fan. Dhoni ಒಂದ್ ಬಾಲ್ ಬಂದು ಡಾಟಾರು ಸಾಕು ಅಂತಾರಲ್ವಾ, ಡಾಟ್ ಆಗೋರ ಹತ್ರ ಹೋಗಿ ತಗೊಳ್ಳಿ ಸೆಲ್ಫಿ, ಯಾಕೆ?
ನನಗೆ ಫಿಲ್ ಸಾಲ್ಟು, ವಿರಾಟ್ ಕೊಹ್ಲಿ, ಆಮೇಲೆ ಪತ್ತಿದಾರ್ ಮೇಲೆ, ಹೇಜಲ್ವುಡ್ ಅಷ್ಟೇ, ಅವ್ರೊಬ್ಬರ ಮೇಲೆ.
ಕೃಣಾಲ್ ಪಾಂಡ್ಯ ಮೇಲೆ?
ಇಲ್ಲ, ಭುವನೇಶ್ವರ್ನ ಆಡಿಸ್ತಾ ಇಲ್ಲ. ಇವು ಮ್ಯಾಚ್ ಆಡಿಸ್ತಾ ಇಲ್ಲ, ಗೊತ್ತಿಲ್ಲ.
ಅವ್ರಿಗೆ ಇಂಜುರಿ ಆಗಿದೆಯಾ?
ಹಾಂ, ಅದೇ ಅವ್ರಿಗೆ ಇಂಜುರಿ ಆಗಿದೆ. ಈ ಮ್ಯಾಚ್ ಆಡಿಸಿದ್ರೆ ಅವ್ರು ಪರ್ಫಾರ್ಮ್ ಮಾಡ್ತಾರೆ ಭುವನೇಶ್ವರು.
ಈ ಸಲ ಮನೆ ಕಳ್ಸೋದೆ?
ಹಾಂ, ಕಳಿಸ್ಬೋದು. CSK ಎಲ್ಲ ಫುಲ್ ವೀಕ್ ಇದೆ ಇವಾಗ.
ಯಾಕೆ ವೀಕ್ ಇದೆ? ಧೋನಿ ಇದಾರೆ.
ಧೋನಿ ಇದ್ರೇನು?
ಇದಾರೆ, ಅಶ್ವಿನ್.
ಅಲ್ಲ, ರಚಿನ್ ರವೀಂದ್ರ ವಿಕೆಟ್ ತೆಗೆದ್ರೆ, ಹಾಂ, ತೆಗಿತಾರೆ. ಹೇಜಲ್ವುಡ್ ಫಸ್ಟ್ ಓವರಲ್ಲೇ ತೆಗಿತಾರೆ.
ಫಸ್ಟ್ ಓವರ್ ಅಲ್ಲಿ ತೆಗಿತಾರಾ?
ಹಾಂ.
ಪಕ್ಕನಾ?
ಹಾಂ, ಋತುರಾಜು ತೆಗೆದ್ರೆ ಸಾಕು. MS Dhoni ಯಾವಾಗ ಯಾವಾಗಾದ್ರೂ ಹೊಡಿತಾರೆ ಅಷ್ಟೆಲ್ಲ, ಔಟ್ ಆಯ್ತಾರೆ.
ಇಲ್ಲ, ಬರೀ ಡಾಟ್ ಬಾಲ್ಸ್.
ಹಾಂ, ಡಾಟ್ ಬಾಲ್ ಅಷ್ಟೇ, ಸಿಂಗಲ್ಸ್ ಹೊಡಿ. ಹಾಂ, ಧೋನಿ ಹೋದ್ರೆ ಅಷ್ಟೇ, ಇಲ್ಲ CSK team ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.